1968ರಲ್ಲಿ ನಾನು ಟೈಫಾಯ್ಡ್ ಕಾಯಿಲೆ ಬಿದ್ದು ಅದು ರಿಲ್ಯಾಪ್ಸ್ ಆಗಿ ಭದ್ರಾವತಿ ಕೆಲಸಕ್ಕೆ ನಾನು ಹೋಗಲಾರದೆ ಭದ್ರಾವತಿ ಶಿವಮೊಗ್ಗ ಓಡಾಡೋದು. ಮೊದಲು ವಾರಿಯರಾಗಿ ಚಾರ್ಕೋಲ್ ಸೆಕ್ಷನ್ಗೆ ಹಾಕ್ತಾರೆ ಹೊರಗಡೆ. ಚಾರ್ಕೋಲ್ ಅಂದರೆ ಇದ್ದಿಲು ಬರುತ್ತೆ ಲಾರಿಗಳಲ್ಲಿ. ಹಾಗಾಗಿ ಅದನ್ನು ಕಳ್ಕೊಂಡಾಗ ಆ ಉದ್ಯೋಗವನ್ನು, ಡಿಪ್ಲೊಮೊ ಮೆಕ್ಯಾನಿಕಲ್ ಫೋನ್ ಮ್ಯಾನ್ ಉದ್ಯೋಗ ಕಳ್ಕೊಂಡಾಗ ನಾನು ಮನೆಯಲ್ಲಿ ಕುಳಿತಾಗ ಆಧ್ಯಾತ್ಮ ಜೀವಿಯಾದೆ. ಆತ್ಮಾನಾಂ ಅಧಿಕೃತ ವಿದ್ಯಾ ಆಧ್ಯಾತ್ಮ ವಿದ್ಯಾ ಅಂತ ಹೇಳ್ತಾರೆ. ಆತ್ಮನನ್ನು ಅರಿಯುವ ವಿದ್ಯೆಯೇ ಅಧ್ಯಾತ್ಮ ವಿದ್ಯೆ ಅಂತ ಹೇಳ್ತಾರೆ. ಆಶ್ರಮ, ರಾಮಕೃಷ್ಣ ಆಶ್ರಮದ ಈ ಕಿರು ಹೊತ್ತಿಗೆಗಳು ಇವತ್ತಿಗೂ ಕೂಡ ನಾನು ಜೋಪಾನ ಮಾಡಿ ಇಟ್ಟಿದ್ದೇನೆ. ಈಗ ಹೋದರೆ ಪ್ರಾಯಶಃ ಇದರಲ್ಲಿರೋ ಕೀರ್ತನೆಗಳು ಇದೇ ಅಂಗೈಯಗಲ ಬುಕ್ಗಳನ್ನು ಕೊಡ್ತಾರೆ. ಆದರೆ ಇದರಲ್ಲಿರೋ ಕೀರ್ತನೆಗಳು ಅಲ್ಲಿ ಇರ್ತವೆ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕೆಂದರೆ ಆಗ ಇದ್ದ ಸ್ವಾಮೀಜಿಗಳು ಇದರಲ್ಲಿ ಬರೆದಿರೋದು. ಕೆಲವು ಪುರಂದರದಾಸರು ಕೀರ್ತನೆ ಇದೆ, ಶಿವರುದ್ರಪ್ಪನವ್ರದ್ದಿದೆ, ಕುವೆಂಪು ಅವರಿದೆ ಮತ್ತು ದ ರಾ ಬೇಂದ್ರೆಯವ್ರದ್ದು ಇದೆ. ಅವರೆಲ್ಲ ದೈವಭಕ್ತಿಯ ಕವಿಗಳು, ಈಗಿನ ಕವಿಗಳಂಗಲ್ಲ. ಅವರು ಕಾಲೇಜ್ ಮೇಷ್ಟ್ರುಗಳೇ, ಮೇಷ್ಟ್ರು ಉದ್ಯೋಗ ಮಾಡಿದವರೇ ಅಲ್ಲವೇ? ಯೋಚನೆ ಮಾಡಿ. ಹಿಂದೂ ಧರ್ಮವನ್ನು ಹೀಗಳೆದು ಬರೆಯುವವರು ರಾಮ ದೇವರಲ್ಲ, ಕೃಷ್ಣ ದೇವರಲ್ಲ. ಛೇ! ಜಗತ್ತಿನಾದ್ಯಂತ ರಾಮ ಕೃಷ್ಣನ ದೇವಾಲಯ ಇದೆ. ಪುರಂದರದಾಸರು ಕನಕದಾಸರ ಬಗ್ಗೆ ಅಧ್ಯಯನ ಮಾಡಿದ ಪುಸ್ತಕಗಳನ್ನು ಸಂಪುಟಗಳಲ್ಲಿ ಕರ್ನಾಟಕ ಸರ್ಕಾರ ಪ್ರಕಟಿಸಿದೆ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ. ಒಂದು ಕನಕ ಕಿರಣ ನನ್ನ ಜೊತೆಗೆ ಬರಿತಾ ಇದ್ದಾರೆ ಅವರು, ಖಾತಾ ಚಿಕ್ಕಣ್ಣ ಅಂತ ಬರೆದಿದ್ದಾರೆ ಕನಕದಾಸರ ಬಗ್ಗೆ ಅಧ್ಯಯನ ಮಾಡಿ. ಇನ್ನೊಂದು ಪುರಂದರದಾಸರ, ಅದು 3-4 ಸಂಪುಟಗಳಲ್ಲಿ ಪ್ರಕಟವಾಗಿದೆ. ನಾನು ಎಂಥ ಕಾಲ ಬಂತ್ರಿ.
ದೇವರಿಲ್ಲ ಅನ್ನೋ, ರಾಮಾನುಜ ದೇವರಲ್ಲ, ಕೃಷ್ಣ ದೇವರಲ್ಲ ಅನ್ನೋ ಪುಸ್ತಕಗಳಿಗೆ ಭಾಳ ಡಿಮ್ಯಾಂಡ್, ಮರುಮುದ್ರಣ ಕಾಣ್ತವೆ. ಅಷ್ಟೇ ಅಲ್ಲ, ಅಶ್ಲೀಲ ಮಹಾಭಾರತ, ಪಾಂಡವರೆಲ್ಲ ಯಾರಿಗೆ ಹುಟ್ಟಿದವರು? ಇರಲಿ. ಈಗ ನಾನು ತುಂಬ ಹುಷಾರಿಲ್ಲದೆ ಇದ್ದಾಗ ಅಧ್ಯಾತ್ಮ ಜೀವಿಯಾದೆ ಅಂತ ಹೇಳಿದೆ ನಿಮಗೆ. ನಾನು ಸುಮ್ಮನೆ ದೈವಭಕ್ತನಲ್ಲ, ದೇವರನ್ನು ಪರೀಕ್ಷಿಸಿ ಒಪ್ಪಿಕೊಂಡಿದ್ದೇನೆ ನಾನು. ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದರೆ ನನ್ನ ಮಕ್ಕಳ ಜೊತೆಗೆ ಅವರನ್ನೆಲ್ಲ ವಿದ್ಯಾವಂತರನ್ನಾಗಿ ಮಾಡಿ, ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳನ್ನಾಗಿ ಮಾಡೋರೆಲ್ಲ ಮ್ಯಾನೇಜರ್ ಪೋಸ್ಟ್ಗಳಲ್ಲಿದ್ದಾರೆ ಅವರು, ಮ್ಯಾನೇಜರ್, ಸೀನಿಯರ್ ಮ್ಯಾನೇಜರ್ ಬಂದಿದ್ದರೆ ಆ ದೇವರ ಕೃಪೆ. ನಂಬಿ ಕೆಟ್ಟವರಿಲ್ಲವೋ ಭಗವಂತನ, ನಂಬದೆ ಕೆಟ್ಟರೆ ಕೆಡಲಿ ಎಂದು ದಾಸರು ಹೇಳಿದ್ದನ್ನು ನಾನು ದೃಢವಾಗಿ ನಂಬಿದ್ದೆ. ಅವನು ಕೈ ಬಿಡಲಿಲ್ಲ ನಾನು. ಯಾರಿದ್ದರೇನಯ್ಯ ನೀನಿಲ್ಲದೆ, ಕಾರುಣ್ಯ ನಿಧಿ ಹರಿಯೇ ಕೈಯ ಬಿಡಬೇಡ. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ದಾಸರು. ಈಗ ನಾನು ಶ್ರೀರಂಗನಾಥನ ಬೆಟ್ಟದ ಮೇಲೆ, ಚೆನ್ನಮ್ಮಾಜಿ ಕೋಟೆಯ ಮೇಲೆ ಆರೋಗ್ಯ ಹದಗೆಟ್ಟಾಗ ಊಟನೇ ಮಾಡ್ತಿರ್ಲಿಲ್ಲ ನಾನು, ಬರೀ ಗಂಜಿ ಕುಡಿತಾ ಇದ್ದೆ, ಹೆಸರುಬೇಳೆ ಗಂಜಿನೋ ಏನೋ ಒಂದು. ಆಗ ನಮ್ಮ ಅಜ್ಜಿ ಮನೆಗೆ ಹೋದಾಗ ನಮ್ಮ ತಾಯಿಗೆ 6 ಜನ ತಮ್ಮಂದಿರು, ಅವರ ಹೆಂಡತಿಯವರೆಲ್ಲ ನನಗೆ ಚೆನ್ನಾಗಿ ನೋಡಿಕೊಂಡ್ರು. ಅಲ್ಲಿ ಬೆಳಗ್ಗೆ ಬೆಳಗ್ಗೆ ಎದ್ದವರು ಸ್ನಾನ ಮಾಡಿ ನಮ್ಮ ಅತ್ತೆ ಇದೆ ದೇವಸ್ಥಾನಕ್ಕೆ ಬರೋರು. ಈ ಹುಡುಗ ಸರಿಗೆ ಊಟ ಮಾಡೋದಿಲ್ಲ, ಹೀಗಾಗಿದೆ ಟೈಫಾಯ್ಡ್ ಆಗಿ ಅಂತ ಅಲ್ಲಿ ಹೇಳಿದಾಗ, ನೀವು ಇಲ್ಲಿ 9 ದಿನ ಸೇವೆ ಮಾಡಿ ಇಲ್ಲೇ ಬಂದು ಮಲಗಬೇಕು, ಬೆಳಗ್ಗೆ ಎದ್ದು ಹೊಂಡದಲ್ಲಿ, ದೇವರ ಹೊಂಡ, ದೇವರಿಗೆ ಅಭಿಷೇಕಕ್ಕೆ ನೀರನ್ನು ತೆಗೆದುಕೊಂಡು ಹೋಗ್ತಾರೆ, ಅದರಿಂದ ನೀವು ನೀರು ಹಾಕಿಸ್ಕೊಂಡು ಸ್ನಾನ ಮಾಡಿ ಮಹಾಮಂಗಳಾರತಿ ಆಗಬೇಕಾದ್ರೆ ಕೂತ್ಕೋಬೇಕು, ಆನಂತರ ಪ್ರಸಾದ ತೆಗೆದುಕೊಂಡು ಹೋಗ್ಬೋದು. ಹೀಗೆ 9 ದಿನ ಸೇವೆಯನ್ನು ಮಾಡದೆ ನಮ್ಮ ಅತ್ತೆಯವರು ಕೂಡ ಜೊತೆಗೆ ಬರ್ತಾಯಿದ್ದರು. ದೊಡ್ಡ ಮಾವನ ಕೃಷ್ಣಸ್ವಾಮಿ ಅಂತ ಅವರು ಪ್ರೆಸಿಡೆಂಟ್ ಆಗಿದ್ದರು ಚನ್ನಗಿರಿಗೆ.
ಅವರ ಧರ್ಮಪತ್ನಿಯೇ ರುಕ್ಮಿಣಮ್ಮ ಹೋಗಿ ಬರ್ತಾ ಇದ್ದೆ. 9ನೇ ದಿವಸ ಕಳೆದು 10ನೇ ದಿವಸ ಮಹಾಮಂಗಳಾರತಿ ಆಗಬೇಕಾದರೆ ದೇವರ ಕಲ್ಲು ಮೂರ್ತಿಯ ಮೇಲೆ ದಳ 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 ತುಳಸಿ ದಳ ಹೂವು ಬಲಗಡೆಯಿಂದ ಅಪ್ಪಣೆ ಆಯಿತು, ಬಲಗೈಯಿಂದ. ತುಂಬ ಸುಂದರವಾದ ಮೂರ್ತಿ, ರಂಗನಾಥನ ಮೂರ್ತಿ ನಿಂತಿರುವುದು. ಯಾರು ಅಪ್ಪಣೆ ಕೇಳಿದ್ರಿ ಅಂತ ಅರ್ಚಕರು ಹೇಳಿದಾಗ ನಮ್ಮ ಅತ್ತೆ ಹೇಳಿದರು, ಇದೇ ಸ್ವಾಮಿ ಹುಡುಗ ಇಲ್ಲಿ ಬಹಳ ಭಕ್ತಿಯಿಂದ ನೇಮ ನಿಷ್ಠೆಯಿಂದ ಇಲ್ಲಿ ಪ್ರತಿದಿನ ಸೇವೆ ಮಾಡಿದ್ದನಲ್ಲ 9 ದಿನ ನನ್ನನ್ನು ತೋರಿಸಿದ್ರು, ಒಳ್ಳೆಯದಾಗುತ್ತೆ ಹೋಗಿ ಅವನ ಗೃಹಸ್ಥಾಶ್ರಮ ಸ್ವೀಕಾರ ಮಾಡ್ತಾನೆ, ಮಕ್ಕಳಾಗ್ತವೆ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಈಗ ನಾನು ಯಾಕೆ ಅಧ್ಯಾತ್ಮ ಜೀವಿಯಾದೆ ಅಂತ ಅನ್ನೋದು ನಿನಗೆ ಈಗ ಅರ್ಥ ಆಗಿದೆ. ಈಗ ನಾನು ಬರೆದ ರಂಗನಾಥನ ಮೇಲೆ ಬರೆದ ಹಾಡನ್ನು ಈಗ ಹಾಡ್ತಾ ಇದ್ದೇನೆ. ಚಳಿಗಾಲ ಕಷ್ಟ ಆದರೂ ಕೂಡ ನಾನಿಲ್ಲಿ ಕುಳಿತಿದ್ದೇನೆ. ಈ ಇಳಿ ವಯಸ್ಸಿನಲ್ಲಿ 80ರ ಹತ್ತತ್ರ ಇದ್ದೇನೆ. ಕೇಳಿ. ಶ್ರೀರಂಗನಾಥ ನನ್ನ ಹೃದಯ ಸಂಪ್ರೀತ, ಶ್ರೀರಂಗನಾಥ ಎನ್ನ ಹೃದಯ ಸಂಪ್ರೀತ, ಕರುಣಿಸಿ ಬಾರಯ್ಯ ಭಾಗ್ಯವಿದಾತ ಶ್ರೀರಂಗನಾಥ ಶ್ರೀರಂಗನಾಥ ಎನ್ನ ಹೃದಯ ಸಂಪ್ರೀತ, ಕರುಣಿಸಿ ಬಾರಯ್ಯ ಭಾಗ್ಯವಿದಾತ ಶ್ರೀರಂಗನಾಥ ಶ್ರೀರಂಗನಾಥ. ಕೋಟೆಯ ಮೇಲೆ ನಿಂತಿರುವೆ, ಕೋಟೆಯ ಮೇಲೆ ನಿಂತಿರುವೆ, ಅರ್ಧ ಭಕ್ತರ ಪರೆಯುತ್ತಲಿರುವೆ, ಜನಮಾನಸಕ್ಕೆ ಬೆಳಕಾಗಿರುವೆ, ಕೋಟೆಯ ಮೇಲೆ ನಿಂತಿರುವೆ, ಆರ್ತ ಭಕ್ತರ ಪೊರೆಯುತ್ತಲಿರುವೆ, ಜನಮಾನಸಕ್ಕೆ ಬೆಳಕಾಗಿರುವೆ. ಓ ಕರುಣಾಕರನೇ ಶ್ರೀರಂಗ, ತುಂಬಿಹೆ ನೀ ನನ್ನಂತರಂಗ, ತುಂಬಿಹೆ ನೀ ನನ್ನಂತರಂಗ. ಶ್ರೀರಂಗನಾಥ ಎನ್ನ ಹೃದಯ ಸಂಪ್ರೀತ, ಕರುಣಿಸಿ ಬಾರಯ್ಯ ಭಾಗ್ಯವಿದಾತ ಶ್ರೀರಂಗನಾಥ. ನಿನ್ನ ಚೆಲುವ ಮೂರ್ತಿ ಸೆಳೆದಿದೆ ಕಣ್ಣನು, ಆ ಚೆಲುವ ಹೊಳೆಯಲಿ ಮಿಂದಿಯೇನೋ. ನಿನ್ನ ಚೆಲುವ ಮೂರ್ತಿ ಸೆಳೆದಿದೆ ಕಣ್ಣನು, ಆ ಚೆಲುವ ಹೊಳೆಯಲಿ ಮಿಂದಿಯೇನೋ. ನಿನ್ನೊಳು ನಾನು ನನ್ನೊಳು ನೀನೋ, ನಿನ್ನೊಳು ನಾನೆಂದು ನನ್ನೊಳು ನೀನೆಂದು ನಂಬಿ ಬದುಕಿದೆನೋ. ನಿನ್ನೊಳು ನಾನೆಂದು ನನ್ನೊಳು ನೀನೆಂದು ನಂಬಿ ಬದುಕಿದೇನೋ. ಭಕ್ತರ ಭಕ್ತನೇ ಶ್ರೀರಂಗ, ಭಕ್ತರ ಭಕ್ತನೇ ಶ್ರೀರಂಗ. ಭವಬಂಧನ ಹರಿವ ದಾರಿ ಕಾಣಿಸಯ್ಯ, ಭಕ್ತರ ಭಕ್ತನೇ ಭವಬಂಧನ ಹರಿವ ದಾರಿ ಕಾಣಿಸಯ್ಯ ಶ್ರೀರಂಗನಾಥ, ಎನ್ನ ಹೃದಯ ಸಂಪ್ರೀತ.
ನಿಮಗೆಲ್ಲರಿಗೂ ಆ ಶ್ರೀರಂಗನಾಥನ ಅನುಗ್ರಹವಿರಲಿ.
ಜ್ಞಾನ ವಿಜ್ಞಾನದಲ್ಲಿಂದು ಅಜ್ಞಾನವೆಲ್ಲ ಅಳಿದಂದು, ಒಳಗಿನ ದೈವ ಜ್ಞಾನವೇ ಕಾಯ್ದಂದು, ಹೋಗದೆ ತಕ್ಕೆಲ್ಲ ಶಂಕೆ ಕ್ಲೇಶವೋ, ಅನಂಗ ಸಂಗದಲ್ಲಿ ಹೊಳೆವುದೇ ಅಂತರಾತ್ಮನ ಪ್ರೀತಿಯೋ, ಮಹತೋ ಮಹೀಯನ ಸಂಕೀರ್ತನದಲ್ಲಿ ನಶ್ವರ ಜೀವಿತ ಸತ್ಯವೋ, ನಿತ್ಯ ನಿರಂತರ, ನಿತ್ಯ ನಿರಂತರ ಗೋವಿಂದನ ಭಜನೆ ಮಾಡೋ, ನಿತ್ಯ ನಿರಂತರ.